Mandya ಕೋರ್ಟ್ಗೆ ಹುಸಿ ಬಾಂಬ್ ಬೆದರಿಕೆ ಕಾಲ್ ಬಂದಿದ್ದರಿಂದ ಕೋರ್ಟ್ ಕಲಾಪ ನಿಲ್ಲಿಸಿ ವಕೀಲರು ಮತ್ತು ನಾಗರಿಕರು ಹೊರಬಂದು ಆತಂಕಗೊಂಡಂಥ ಘಟನೆ ವರದಿಯಾಗಿದೆ. ಮಂಡ್ಯ ಜಿಲ್ಲಾ ನ್ಯಾಯಾಧೀಶರ ಮೇಲೆಗೆ ಬಾಂಬ್ ಬೆದರಿಕೆ ಮೇಲೆ ಬಂದಿತ್ತು. ಸದ್ಯ ಪೊಲೀಸರಿಂದ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಂದ ಪರಿಶೀಲನೆ ನಡೆಸಲಾಯಿತು. ಕೋರ್ಟ್ ಆವರಣದಲ್ಲಿ ಈ ಘಟನೆಯಿಂದ ಆತಂಕ ಮತ್ತು ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಮೇಲೆ ಬಂದಿದ್ದರಿಂದ ಕೋರ್ಟ್ ಕಲಾಪ ನಿಲ್ಲಿಸಿ ವಕೀಲರು ಹೊರಬಂದರು. ಮಂಡ್ಯ ಜಿಲ್ಲಾ ನ್ಯಾಯಾಧೀಶರ ಮೇಲೆಗೆ ಈ ಬಾಂಬ್ ಬೆದರಿಕೆ ಮೇಲೆ ಬಂದಿದೆ ಅಂತ ತಿಳಿದು ಬಂದಿದೆ. ಕಲಾಪವನ್ನು ಅರ್ಧಕ್ಕೆ ನಿಲ್ಲಿಸಿ ನ್ಯಾಯಾಧೀಶರು, ವಕೀಲರು, ಕಕ್ಷಿದಾರರು ಹೊರಬಂದರು. ಆತಂಕದಿಂದಲೇ ಎಲ್ಲರನ್ನ ಸಿಬ್ಬಂದಿ ಒಳ ಕಳಿಸಿದರು.
ಇವತ್ತು ಎಂದಿನಂತೆ ನ್ಯಾಯಾಲಯದ ಕಾರ್ಯಕಲಾಪಗಳು ಜರುಗ್ತಾ ಇದ್ದು, ಯಾವುದೋ ಅನಾಮಧೇಯ ಮಾಹಿತಿ ಬಂತು, ಮಂಡ್ಯ ಜಿಲ್ಲಾ ಕೋರ್ಟ್ ಸಂಕೀರ್ಣಕ್ಕೆ ಬಾಂಬ್ ಹಾಕಿದ್ದೀವಿ, ಬಾಂಬ್ ಇದೆ ಅಂತ ಹೇಳಿ. ಹಾಗಾಗಿ ಎಲ್ಲರೂ ಹೊರಗಡೆ ಬಂದಿದ್ದಾರೆ. ನ್ಯಾಯಾಲಯದ ಕಾರ್ಯಕಲಾಪಗಳು ಈಗ ಸ್ಥಗಿತಗೊಂಡಿದ್ದಾವೆ.
ಹಾಂ ಹಾಂ ಯಾವ ರೀತಿ ಬಾಂಬ್ ಬೆದರಿಕೆ ಅಂತ ಒಂದು ಕರೆ?
ಹೌದು, ಬಾಂಬೆ ಪೊಲೀಸರಿಗೆ ಮಾಹಿತಿ ಬಂದಿದೆ, ಹಾಗಾಗಿ ಎಲ್ಲರೂ ಹೊರಗಡೆ ಬಂದಿದ್ದಾರೆ. ಈಗ ಪೊಲೀಸರು ಕೂಡ ಬಂದು ಸರ್ಚ್ ಮಾಡ್ತಿದ್ದಾರೆ.
ಎಷ್ಟೊತ್ತಲ್ಲಿ ಗೊತ್ತಾಯ್ತು ಸರ್? ಎಷ್ಟೊತ್ತಲ್ಲಿ?
ಈಗ ಜಸ್ಟ್ ಒಂದು ಟೆನ್ ಮಿನಿಟ್ಸ್.
Ten minutes. ಯಾವ ರೀತಿ ಈಗ ಎಲ್ಲರೂ ಕೂಡ ಈ ಹೊರಗಡೆ ಬಂದರೆ
ಹಾಂ, ಎಲ್ಲರೂ ಹೊರ ಬಂದಿದ್ದಾರೆ. ನ್ಯಾಯಾಧೀಶರು, ವಕೀಲರು, ಕಕ್ಷಿದಾರರು ಎಲ್ಲರೂ ಹೊರಗಡೆ ಬಂದಿದ್ದಾರೆ.
ಯಾರ ಕಡೆಯಿಂದ ಬಂದಿರ್ಬೋದು ಅಂತ ನನ್ನ ಮಾಹಿತಿ?
ಅದು ಇನ್ನೂ ಮಾಹಿತಿ ಇಲ್ಲ, ಈಗ ಪೊಲೀಸರೇ ಹೇಳಬೇಕು ಅದನ್ನು.
ನಿಮಗೆಲ್ಲ ಆ ಕ್ಷಣದಲ್ಲಿ ಏನಾಯ್ತು ಏನಾಯ್ತು ಸರ್?
ಏನಿಲ್ಲ, ಈ ನೆನ್ನೆ ಎಲ್ಲ ಕೊಡಗು ಜಿಲ್ಲಾ ನ್ಯಾಯಾಲಯಕ್ಕೆ ಬಾಂಬೆ ಬೆದರಿಕೆ ಬಂದಿತ್ತು, ಈಗ ಇದು ಬಂದಿದೆ. ಬಹುಶಃ ಇದು ಯಾವುದೋ ಕಿಡಿಗೇಡಿಗಳ ಕೃತ್ಯ ಅಂತ ಅನಿಸುತ್ತೆ ಅಷ್ಟೆ.
ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ ಸರ್.
ಭಯ ಬೆದರಿದಾಗಿದ್ದಾರೆ. ರಾಜೇಂದ್ರ ಕುಮಾರ್ ವಕೀಲರು.
ಘಟನೆ ಬಗ್ಗೆ ವಕೀಲರು ಮತ್ತು ಸ್ಥಳದಲ್ಲಿದ್ದ ನಾಗರಿಕರು ತಮ್ಮ ಅಭಿಪ್ರಾಯವನ್ನು ಮಾಧ್ಯಮದವರ ಜೊತೆ ಮಾತನಾಡಿದರು. ನಾಡಿನೆಲ್ಲೆಡೆ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಸಕ್ಕರೆನಾಡು ಮಂಡ್ಯದಲ್ಲಿ ಇಪ್ಪತ್ತೊಂದು ಅಡಿ ಎತ್ತರದ ಶಿವಲಿಂಗ ಸ್ಥಾಪನೆಯಾಗಿದ್ದು ಕಣ್ಮನ ಸೆಳೆಯುತ್ತಿದೆ. ಬ್ರಹ್ಮಕುಮಾರಿ ಈಶ್ವರೀಯ ವಿವಿ ವತಿಯಿಂದ ತೊಂಬತ್ತನೇ ಮಹಾಶಿವರಾತ್ರಿ ಮಹೋತ್ಸವ ನಡೆಯುತ್ತಿದೆ. ಇಂದಿನಿಂದ ಫೆಬ್ರವರಿ ಹತ್ತೊಂಬತ್ತರವರೆಗೆ ಮಂಡ್ಯದಲ್ಲಿ ನಿರಂತರವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಎಂಟರಿಂದ ರಾತ್ರಿ ಒಂಬತ್ತರವರೆಗೆ ಶಿವಲಿಂಗ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಮಂಡ್ಯ ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದು, ಜನರಲ್ಲಿ ದೇವರ ಆಧ್ಯಾತ್ಮ ಭಾವದ ಆಚರಣೆ ಮಹಾಶಿವರಾತ್ರಿ ಅಂಗವಾಗಿ ಕಾರ್ಯಕ್ರಮ ನಡೆಯುತ್ತಿದೆ. ಇಪ್ಪತ್ತೊಂದು ಅಡಿ ಎತ್ತರದ ಶಿವಲಿಂಗ, ಬೋಲ್ಬುಲಯ್ಯ, ಸ್ವರ್ಗದ ಮಾಡೆಲ್, ಮೈಂಡ್ ಸಹ ಉದ್ಭವಲಿಂಗ, ಸಹಸ್ರಲಿಂಗಗಳ ಪ್ರತಿಷ್ಠಾಪನೆ. ಇಪ್ಪತ್ತೊಂದು ಅಡಿ ಎತ್ತರದ ಶಿವಲಿಂಗ ದರ್ಶನ ಮಾಡಿದ ನೂರಾರು ಭಕ್ತರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ತಮ್ಮ ಭಕ್ತಿಯನ್ನು ಅನಾವರಣ ಮಾಡುತ್ತಿದ್ದಾರೆ.
ಈ ಕಡೆ ಆಯ್ತಾ, ಇಲ್ಲಿ ಎಲ್ಲ ದೇಶದ ಯಾವ್ಯಾವ ಮೂಲೆಯಲ್ಲಿ ಲಿಂಗಗಳಿದೆಯೋ ಅದೆಲ್ಲದರ ರಹಸ್ಯ
ಲೆಕ್ಕ ಹಾಕೋಕ್ಕಾಗಲ್ಲ.
ನೋಡ್ಲಿ ನೋಡ್ಲಿ ಮಕ್ಕಳು.
ಮುಂದಕ್ಕೆ ಹೋಗಿ ಕಣ್ಣು ಒಳಗಡೆಗೆಲ್ಲ ನೋಡಿ, ಕೆಳಗಡೆ ಮೇಲೆ ಆ ಕಡೆ ಈ ಕಡೆ ಎಷ್ಟೈತೆ.
ಎಲ್ಲ ಒಟ್ಟಿಗೆ ಹೋಗೋಣ, ಒಬ್ಬರೇ ನೋಡಿದ್ರೆ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಕೊಡ್ತೀವಿ.
ಸಾಯಂಕಾಲ ಬನ್ನಿ. ಹಾಂ, ಸಾಯಂಕಾಲ ಕರ್ಕೊಂಬನ್ನಿ ಮಕ್ಕಳನ್ನ, ಚೆನ್ನಾಗೈತೆ ಲೈಟ್ ಡೆಕೋರೇಷನ್ ಜೊತೆಗೆ.
ಇದರ ಜೊತೆಗೆ ಶಿವರಾತ್ರಿ ಉತ್ಸವದ ಅಂಗವಾಗಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಮಂಡ್ಯ ಕ್ಷೇತ್ರದ ಶಾಸಕರಾದ ಶಾಸಕ ರವಿಕುಮಾರ್ ಗೌಡ ಗಣಿಗ ಕೂಡ ಪಾಲ್ಗೊಂಡು ಧನ್ಯತೆ ಮೆರೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಭಕ್ತಿ ಭಾವದಿಂದ ಪ್ರತಿಯೊಬ್ಬರು ಕೂಡ ಮಿಂದಬೇಕು, ಶಿವನ ಒಂದು ಭಾವಕ್ಕೆ ಪ್ರತಿಯೊಬ್ಬರು ಕೂಡ ತಮ್ಮನ್ನು ತೊಡಗಿಸಿಕೊಳ್ಬೇಕು ಅಂತ ಹೇಳಿದರು.
ನಡೀತಾ ಇರುವಂತಹ ಮಹಾಶಿವರಾತ್ರಿ ಹಾಗೂ ಯುವ ಜನೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯನ ವಹಿಸಿರುವಂತಹ.
ಇದೇ ಸಂದರ್ಭದಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆಯ ಮುಖ್ಯಸ್ಥರಾದ B K Sharada, B K Radha, B K Saroja, B K Sunanda, Vijayalakshmi ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರು ಭಾಗಿಯಾಗಿದ್ದರು. ಪಾಂಡವಪುರ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಅನಿರೀಕ್ಷಿತವಾಗಿ ಭೇಟಿ ನೀಡಿ ವಿವಿಧ ಇಲಾಖೆಗಳ ಕಾರ್ಯನಿರ್ವಹಣೆ ಕುರಿತು ಸಮಗ್ರ ಪರಿಶೀಲನೆ ಮಾಡಿದರು. ಕಚೇರಿಯಲ್ಲಿನ ಕಡತ ವಿಲೇವಾರಿ, ಸಿಬ್ಬಂದಿ ಹಾಜರಾತಿ ಮತ್ತು ಸಾರ್ವಜನಿಕರಿಗೆ ನೀಡುತ್ತಿರುವ ಸೇವೆಗಳ ಅನುಷ್ಠಾನವನ್ನು ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳು ಇ ಆಫೀಸ್ ವ್ಯವಸ್ಥೆಯಲ್ಲಿರುವ ಬಾಕಿ ಕಡತಗಳನ್ನು ಕಾಲಮಿತಿಯೊಳಗೆ ವಿಲೇವಾರಿ ಮಾಡುವಂತೆ ಕಟ್ಟುನಿಟ್ಟಾಗಿ ಸೂಚಿಸಿದರು. ಆದಾಯ, ಜಾತಿ, ನಿವಾಸ, ವಂಶವೃಕ್ಷ, ಭೂ ಹಿಡುವಳಿ ಪ್ರಮಾಣಪತ್ರ ಸೇರಿದಂತೆ ಎಲ್ಲ ಸೇವೆಗಳು ಸಕಾಲ ಯೋಜನೆ ಅಡಿಯಲ್ಲಿ ನಿಗದಿತ ಅವಧಿಯಲ್ಲಿಯೇ ಸಾರ್ವಜನಿಕರಿಗೆ ತಲುಪಬೇಕು ಎಂಬ ನಿರ್ದೇಶನ ನೀಡಿದರು.
ಸರ್, ನಮ್ಮ ಏರಿಯಾಗೆಲ್ಲ ನನಗೆ ಮೊದಲು ನೋವಿದೆ ಸರ್. ಅದು ಅಲ್ಲಿ ತಾಲೂಕು ಕೆಲಸ ಮಾಡ್ತಿಲ್ಲ, ಬಟ್ ಅಂಗನವಾಡಿ ಇದೆ ಸರ್. ಆ ಜಾಗದಲ್ಲಿ ಒಂದು ನಾಲ್ಕು ಒಂದು ಮೂರುವರೆ ನಾಲ್ಕು ಅಡಿ ಕೊಟ್ಕೊಂಡಿದ್ದೀನಿ ಸರ್, ಜಾಗ ಕೊಟ್ಕೊಂಡಿದ್ದಾರೆ.
ನೋಡಿ, ಎನ್ಕ್ರೋಚ್ಮೆಂಟ್ ಆಗಿದ್ರೆ ಪರಿಶೀಲಿಸಿ ನೀವು ಅದನ್ನ ತೆರವು. ಡೈರೆಕ್ಟ್ ಮಾಡಿದ್ದಲ್ಲ.
ಯಾವುದೇ ರೀತಿ ವಿಳಂಬ ಕಂಡುಬಂದಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಇದೇ ವೇಳೆ ಕನಗನಮಡಿಯ ಸರ್ಕಾರಿ ಶಾಲೆಯ ಕಾಂಪೌಂಡ್ ಆವರಣದಲ್ಲಿ ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಹಾಗೂ ರೈಲ್ವೆ ಇಲಾಖೆ ರೈತರಿಂದ ಸ್ವಾಧೀನಪಡಿಸಿಕೊಂಡಿರುವ ಭೂಮಿಗೆ ಪರಿಹಾರ ಧನ ಬಿಡುಗಡೆ ಕುರಿತು ಪರಿಶೀಲನೆ ನಡೆಸಿ ಸಂಬಂಧಿಸಿದ ಇಲಾಖೆಗೆ ಮತ್ತೊಮ್ಮೆ ಲೆಕ್ಕಪತ್ರ ಬರೆದು ಕ್ರಮ ಕೈಗೊಳ್ಳುವುದಾಗಿ ರೈತರಿಗೆ ಭರವಸೆ ನೀಡಿದರು.
ಒಂದು ಫಸ್ಟ್ ಕೊಟ್ಟದ್ದು ಓಕೆ, ಮೆದೆ ಹಾಕಿದ್ರು. ಅದು ಅದು ಮೆದೆ ಹಾಕೋದಕ್ಕೆ ಸುಮಾರು ಪ್ರೊಸೆಷನ್ಸ್ ಇತ್ತು, ಹೋಗಿ ಖಾಲಿ ಮಾಡಿಸ್ಕೊಂಡ್ವಿ. ಜೆ ಸಿ ಬಿ ಒಬ್ಬ ಅಡ್ಡ ಬರ್ತೀನಿ ಬಂದ, ಹತ್ತು ಜೆ ಸಿ ಬಿ ಅಂತಂದೆ, ಅವ್ರು ಕರ್ಕೊಂಡು ಹೋದ್ರು.
ಆರ್ I ಅವ್ರಿಗೆ
ಮಾಡಿ ಹೇಳಾಗಿದೆ ಸರ್.
ಹದಿನೈದು ಜನ ಇಪ್ಪತ್ತು ಜನ ಸೆಡ್ ಹಾಕಿದ್ದಾರೆ ಸರ್. ನೂರು ಅಡಿ ನೂರು ಅಡಿ ಸೀಟ್ ಹಾಕಿದ್ದಾರೆ ಸರ್.
ಇವ್ ಅವರು
ಅವ್ರನ್ನ ಸ್ಟಾರ್ಟಿಂಗ್ ಇಂದ ಹೇಳಿದೆ ಸರ್ ಆರ್ I ಅವ್ರಿಗೆ, ಸರ್
ಎರಡು ವರ್ಷ
ಸರ್, ಆರ್ I ಅವ್ರು ಮುಂದೆ ಕೇಸ್
ದಯವಿಟ್ಟು ನಿಲ್ಸಿ ಅಂತ. ಯಾವುದೇ ತರ ರಿಸೀವ್ ಮಾಡಿದ್ದಾರೆ.
ಅದು ಅದು ಟೋಟಲ್ ಸರ್ ತೊಂಬತ್ತೈದು ಮನೆ ಕಟ್ಟಿ ಹೋಗುವಂತಾರೆ ಸರ್.
ಆಮೇಲೆ ಸರ್ ದಯವಿಟ್ಟು ಇವ್ರಿಗೆ ಕೇಳಿದ್ದೀನಿ ಸರ್, ದಯವಿಟ್ಟು ಏನಾದ್ರೆ ಗೋಮಲ ಅದನ್ನ ಬೌಂಡ್ರಿ ಫಿಕ್ಸ್ ಮಾಡಿ, ಇನ್ನು ಮುಂದೆ ಏನಾದ್ರು ಯಾರು ಸೀಟ್ ಹಾಕಲ್ಲ ಮಾಡ್ಕೊಡಿ ಅಂದ್ರೆ ನಾವು ಅಬ್ಸರ್ವೇಟರಿ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ, ಟ್ರಂಚ್ ಮನ್ಸಲ್ಲ ಅಂತ ಹೇಳ್ತಾರೆ ಸರ್.
ತೊಂಬತ್ತು ಲ್ಯಾಂಡ್ ಲ್ಯಾಂಡ್ ಅರವಿಂದ್ ಗೌಡ ಕೊಟ್ಟು ಮಾಡ್ತೀವಿ ಸರ್.
ಎಲ್ಲ ತರ ಅಕ್ರಮ ಗೌರ್ಮೆಂಟ್.
ಎನ್ಕ್ರೋಚ್ಮೆಂಟ್ ಇಟ್ಟಿದ್ದೀರ, ತಗೊಂಡೋಗಿ ಫೆನ್ಸಿಂಗ್ ಹಾಕಿ.
ಈಗ ಉಳಿದಿರೋ ಸಂಬಳ ಕಮ್ಮಿ ಆಗ್ಬಿಡುತ್ತೆ, ಅದಕ್ಕೆ ಇದೆ ಈಗ ಮನೆ ಕಟ್ಟೋದು ಕಟ್ಬಿಡುತ್ತೆ.
ಇದೆಯಲ್ಲ ನಿಮ್ಮ ಹತ್ರ, ಅದನ್ನ ಮಾಡಿಸಿ. ಇಲ್ಲ, ಮನೆ ಕಟ್ಟ ತೆರವುಗೊಳಿಸ್ಬೇಕ್ರಿ.
ತೊಂಬತ್ತೈದು ಕೇಸ್ ಐತೆ ಆ ಥರ ಆ ಊರಲ್ಲಿ.
ಹಾ, ಅದು ಯಾಕೆ ಹೆಂಗ ಹೆಂಗಲ್ಲ ಮಾಡಿದ್ರಿ ನೀವು?
ಲಾಸ್ಟ್ ಫೋರ್ ಇಯರ್ಸ್ನೂ ಆಗೋದು.
ಆರ್ ಐ ಮೇಲೆ ಯಾಕೆ ಕೇಸ್ ಮಾಡಲಿಲ್ಲ?
ಇದು ಈಗ ಮೊನ್ನೆ ಒಂದಾಗಿ ಸ್ಪಾಟ್ ಹೋದಾಗ.
ಆರ್ I ಮೇಲೆ ಕೇಸ್ ಮಾಡಿ, ಸರ್ಕಾರಿ.
ಮಿನಿಮಮ್ ಒಂದು ಹತ್ತು ದಫ ಆಫೀಸ್ ಬಂದಿದ್ದೀನಿ ಸರ್, ಏನೂ ರೆಸ್ಪಾನ್ಸ್ ಮಾಡಲ್ಲ ಸರ್.
ಆಯ್ತು, ಕೇಸ್ ಬುಕ್ ಮಾಡಿ, ಕೇಸ್ ಬುಕ್ ಮಾಡಿ ಹಣ ಪಾವತಿ ಮಾಡಬೇಕು. ಇದು ಹಿಂದೆನೇ ಆ ಜಮೀನಲ್ಲಿ ರೈಲ್ವೆ ಅಡಿ ಮಾಡಿದ್ದಾರೆ. ರೈಲ್ವೆ ಇಲಾಖೆ ಮೈಸೂರಲ್ಲಿ ಬರುತ್ತೆ. ಅವ್ರಿಗೆ ಲೆಟ್ರ್ ಬರೆದು ಪರಿಹಾರನ ಕೊಡಕ್ಕೆ ಲೆಟ್ರ್ ಬರೀ ಕೇಳಿದೀನಿ. ಎ ಸಿ ಅವ್ರು ಬರೀತಾರೆ, ಆಗ್ಬೋದಾ? ಸ್ವಲ್ಪ ಸಮಯ ಆಗತ್ತೆ, ಇಷ್ಟು ವರ್ಷ ಕಾಯ್ದಿದ್ದೀರಾ, ಸ್ವಲ್ಪ ಕಾಯಿರಿ, ತರ್ಸ್ಕೊಂಡು ಮಾಡ್ಕೊಡ್ತಾರೆ. ನಾನು ಲೆಟ್ರ್ ಬರ್ದಿದ್ದೀನಿ ಅವ್ರಿಗೇನೆ.
ನಂತರ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿದ ಅವರು ಸಭೆ ನಡೆಸಿ ಸಾರ್ವಜನಿಕ ಸೇವೆಗಳ ತ್ವರಿತ ವಿತರಣೆ ಮತ್ತು ಸರ್ಕಾರದ ಯೋಜನೆಗಳ ಪರಿಣಾಮಕಾರಿ ಅನುಷ್ಠಾನಕ್ಕೆ ಒತ್ತು ನೀಡುವಂತೆ ಸೂಚಿಸಿದರು. ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದ ಸೇರಿದಂತೆ ಕಚೇರಿ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಭಾಗವಹಿಸಿದರು. ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರದ ಮಂಡ್ಯ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಕನ್ನಡ ಜಾನಪದ ಪರಿಷತ್ ತಾಲೂಕು ಘಟಕದ ಉದ್ಘಾಟನೆಯನ್ನು ಡೊಳ್ಳು ಬಾರಿಸುವ ನೆರವೇರಿಸಿ ಕನ್ನಡ ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷರು ಹಾಗೂ ಭಾರತ ಸರ್ಕಾರದ ಐಸಿಸಿಆರ್ ಸದಸ್ಯರಾದ ಡಾಕ್ಟರ್ ಜನಪದ ಎಸ್ ಬಾಲಾಜಿಯವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಬಾಲಾಜಿಯವರು, ಇತ್ತೀಚಿನ ದಿನಗಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಮತ್ತು ಆಧುನೀಕರಣದ ಭರಾಟೆಯಲ್ಲಿ ಜಾನಪದ ನಶಿಸಿದಂತೆ ಕಂಡರೂ ಎಂದಿಗೂ ನಶಿಸುವುದಿಲ್ಲ, ಕಾಲಕ್ರಮದಲ್ಲಿ ಅದೊಂದು ಪರಿವರ್ತನೆಗೊಳ್ಳುತ್ತಾ ಹೋಗುತ್ತದೆ ಅಂತ ಹೇಳಿದರು.
ಮೌಖಿಕ ಪರಂಪರೆಯ ಗೀತೆಗಳು, ಪಾರಂಪರಿಕ ಆಟಗಳು, ಜನಪದ ವೈದ್ಯ, ಜನಪದ ಒಗಟು, ಜನಪದ ಗಾದೆ, ಜನಪದ ಒಡಪು, ಜನಪದದ ಆಹಾರ ಪದ್ಧತಿ, ಜನಪದದ ಉಡುಪು.
ಕನ್ನಡ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವಿಜಯಕುಮಾರ್ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಜನಪದ ಕಲೆ ಮತ್ತು ಜಲ ಕಲಾವಿದರ ರಕ್ಷಣೆಗಾಗಿ ಕನ್ನಡ ಜಾನಪದ ಪರಿಷತ್ ಕಂಕಣಬದ್ಧವಾಗಿದೆ ಅಂತ ಹೇಳಿದರು. ಸಮಾರಂಭದಲ್ಲಿ ರಾಮನಗರ ಜಿಲ್ಲೆ ಕನ್ನಡ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷರಾದ ಕೆ ಸಿ ಕಾಂತಪ್ಪ ಮಾತನಾಡಿದರು. ಕೆರೆತೋಣಿನ ಸ್ವಾಮಿಗೌಡ ಹಾಗೂ ಆಕಾಶ್ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಅಂತಾರಾಷ್ಟ್ರೀಯ ಕಲಾವಿದ ಸೋಬಾನೆ ಕೃಷ್ಣೇಗೌಡ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಎಲ್ ಬಿ ಕೆಂಪೇಗೌಡ, ಲಕ್ಷ್ಮೀಸಾಗರ ಕೃಷ್ಣೇಗೌಡ, ಶಿವಣ್ಣಗೌಡ, ಅಖಿಲೇಶ್, ಭಾರತಿ ಕುಮಾರ್ ಭಾಗವಹಿಸಿದರು. ಮಂಡ್ಯ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಪ್ರಕರಣಗಳ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಪರಿಹರಿಸಬೇಕು ಮತ್ತು ದೌರ್ಜನ್ಯ ಪ್ರಕರಣಗಳು ಮತ್ತು ಅಸ್ಪೃಶ್ಯತೆ ಆಚರಣೆಯ ಸಾಮಾಜಿಕ ಧೋರಣೆಯನ್ನು ತೊಲಗಿಸಬೇಕು ಎಂದು ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಮೂರ್ತಿ ಹೇಳಿದರು. ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕರೊಂದಿಗೆ ಸಭೆಯಲ್ಲಿ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ನಲವತ್ತಾರರಿಂದ ನಲವತ್ತೇಳು ದೌರ್ಜನ್ಯ ಪ್ರಕರಣ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗದಲ್ಲಿ ದಾಖಲಾಗಿದ್ದಾವೆ ಅಂತ ಅವರು ಹೇಳಿದರು.
ಕೆಲವು ಕಾನೂನು ತೊಡಕುಗಳು ಕೂಡ ಇದ್ದಾವೆ. ಅದನ್ನು ಕೂಡ ಯಾವ ರೀತಿ ಬಗೆಹರಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಅವರು ಕೆಲವು ಗಂಭೀರವಾದಂಥ ವಿಚಾರಗಳಿದ್ದಾವೆ, ಅಂಥವನ್ನೆಲ್ಲನೂ ಕೂಡ ಬಗೆಹರಿಸ್ತಕ್ಕಂಥದ್ದಕ್ಕೆ ನಾನು ಖಂಡಿತ ಪ್ರಯತ್ನ ಪಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಡಿ ಸಿ ಅವರು ಕೂಡ ಈ ಮುಖೇನ ಹೇಳಿದ್ದಾರೆ. ಇವತ್ತು ಎಲ್ಲ ಪ್ರಮುಖ ಮುಖಂಡರುಗಳು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಪ್ರಮುಖ ಮುಖಂಡರುಗಳು ಕೂಡ ಈ ಒಂದು ದಿನ ನಮ್ಮ ಕುಂದುಕೊರತೆಗಳ ವಿಚಾರಗಳಲ್ಲಿ, ಅವರವರ ಕುಂದುಕೊರತೆಗಳ ವಿಚಾರದಲ್ಲಿ ಸವಿಸ್ತಾರವಾಗಿ ತಮ್ಮ ವಿಚಾರಗಳನ್ನು ಮಂಡಿಸಿದ್ದಾರೆ. ಅದರಲ್ಲಿ ಬಹುಮುಖ್ಯವಾದಂಥದ್ದು ಈ ಜಿಲ್ಲೆಯಲ್ಲಿ ಹಲವಾರು ಜಮೀನಿನ ವಿಚಾರಗಳಾಗಿರ್ಬೋದು, ದಾರಿಗಳನ್ನು ಬಿಡಿಸ್ತಕ್ಕಂಥ ವಿಚಾರಗಳಾಗಿರ್ಬೋದು, ಸ್ಮಶಾನಗಳ ಕೊರತೆ ಕೆಲವು ಗ್ರಾಮೀಣ ಭಾಗಗಳಿಗಿರ್ತಕ್ಕಂಥದ್ದು, ಮತ್ತು ಇನ್ನೂ ಕೂಡ ಕೆಲವು ಪ್ರಕರಣಗಳು ಬರೀ ಸರ್ವೆ ಮಾಡ್ತಕ್ಕಂಥದ್ದು ಅಥವಾ ದುರಸ್ತಿ ಮಾಡ್ತಕ್ಕಂಥದ್ದು, ಖಾತೆ ಮಾಡ್ತಕ್ಕಂಥದ್ದು, ಈ ಒಂದು ಪ್ರಕರಣಗಳನ್ನು ಕೂಡ ಅವೆಲ್ಲವೂ ಕೂಡ ಜಿಲ್ಲಾ ಆಡಳಿತದಿಂದ ಆಗ್ತಕ್ಕಂಥದ್ದು. ಅವನ್ನೆಲ್ಲ ಆದಷ್ಟು ಬೇಗ ಶೀಘ್ರವಾಗಿ ಪ್ರಯತ್ನಿಸ್ ಶೀಘ್ರವಾಗಿ ಅದನ್ನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಪ್ರಮುಖ ಮುಖಂಡರುಗಳು ಕೂಡ ನನಗೆ ಹೇಳಿದ್ದಾರೆ. ಮತ್ತು ನಗರಸಭೆಯ ಆಯುಕ್ತರು ಕೂಡ ಈ ಸಂದರ್ಭದಲ್ಲಿ ಇದ್ದರು. ಅವರು ಕೂಡ ನಾನು ಏನೇನು ಗಂಭೀರವಾದಂಥ ಸಮಸ್ಯೆಗಳಿದ್ದಾವೆ ನಿಮ್ಮ ನಗರಸಭೆಯಲ್ಲಿ ಅದನ್ನು ಕೂಡ ಆದಷ್ಟು ಬೇಗ ಬಾ ಆದಷ್ಟು ಬೇಗ ಇತ್ಯರ್ಥಪಡಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಕೆಲವು ವಿಚಾರಗಳು ನಾನು ಏನು ನಾನು ಮಾತಾಡಬೇಕು ಅಂತಿದ್ದೀನಿ, ಅದರಲ್ಲಿ ಬಹಳ ಮುಖ್ಯವಾದಂಥದ್ದು ಅಂತಂದರೆ ದೌರ್ಜನ್ಯ ಪ್ರಕರಣಗಳು ಮತ್ತು ಅಸ್ಪೃಶ್ಯತೆ ವಿಚಾರಗಳು. ಅದನ್ನು ಕೂಡ ನಾನು ಎಷ್ಟು ಈ ಪ್ರಕರಣದಲ್ಲಿ ಯಾರು ಯಾಕೆ ಕನ್ವಿಕ್ಷನ್ ರೇಟ್ ಕಡಿಮೆ ಆಗ್ತಾ ಇದೆ, ಅದನ್ನು ಯಾವ ರೀತಿ ಸರಿಪಡಿಸ್ಬೋದು ನಾವು ಅಂತಕ್ಕಂಥ ವಿಚಾರವನ್ನು ನಾನು ಕೇಳಿದಾಗ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧಿಕಾರಿಯವರು ಹೇಳೋದು ಏನಪ್ಪ ಅಂದರೆ, ಒಂದು ದೊಡ್ಡ ಒಳ್ಳೆಯ ಮಾತು, ಇದೊಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೂ ಮಾಡದೇ ಇರತಕ್ಕಂಥ ಒಂದು ಕಾರ್ಯಕ್ರಮ. ಅದರಲ್ಲೂ ಕೂಡ ದಿನಾಂಕ ಏಳು ಮೂರು ಇಪ್ಪತ್ತಾರರಂದು ನಮ್ಮ ಮುಂದಿನ ತಿಂಗಳು ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಇಲ್ಲಿ ಅಸ್ಪೃಶ್ಯತೆ ನಿವಾರಣೆ ಮತ್ತು ದೌರ್ಜನ್ಯ ಪ್ರಕರಣಗಳನ್ನು ಯಾವ ರೀತಿ ನಾವು ತಡೆಗಟ್ಟಬೇಕು ಅಂತಕ್ಕಂಥ ನಿಲುವನ್ನು ಇಟ್ಟುಕೊಂಡು ಎಲ್ಲ ದಲಿತ ವರ್ಗದ ಮುಖಂಡರುಗಳು, ಅದರ ಜೊತೆ ಜೊತೆಗೆ ಎಲ್ಲ ವರ್ಗದ ಪ್ರಮುಖ ಮುಖಂಡರುಗಳು ಏನು ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮಾತುಗಳಿದ್ದಾವೆ, ಆ ಒಂದು ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಇದೇ ಸಂದರ್ಭದಲ್ಲಿ ಪ್ರವಾಸಿ ಮಂದಿರದಲ್ಲಿ ಪೊಲೀಸ್ ಅಧೀಕ್ಷಕರೊಂದಿಗೆ ಸಾರ್ವಜನಿಕರು ಮತ್ತು ಸಂಘ ಸಂಘಟನೆಗಳಿಂದ ಅಹವಾಲುಗಳನ್ನು ಸ್ವೀಕರಿಸಲಾಯಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಸಮಾಜ ಕಲ್ಯಾಣ ಇಲಾಖೆಯ ಶ್ರೀನಿವಾಸ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಕಾವ್ಯ, ಪೊಲೀಸ್ ಅಧೀಕ್ಷಕರಾದ ಗಂಗಾಧರ ಸ್ವಾಮಿ, ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ವಿಜಯಲಕ್ಷ್ಮಿ, ಮೂಡಾ ಅಧ್ಯಕ್ಷರಾದ ಬಿಪಿ ಪ್ರಕಾಶ್ ಹಾಜರಿದ್ದರು. ಅತ್ತ ಒಂದು ಸಾವಿರ ದಿನ ಪೂರೈಸಿದ್ದಕ್ಕೆ ಕಾಂಗ್ರೆಸ್ನಿಂದ ಸಾರ್ಥಕ ಸಂಭ್ರಮಾಚರಣೆಯಾದರೆ, ಇತ್ತ ಮಂಡ್ಯದಲ್ಲಿ ಬಿಜೆಪಿಯಿಂದ ಖಾಲಿ ಟ್ರಂಕ್, ಖಾಲಿ ಚೆಂಬು, ಖಾಲಿ ಕರಾಟೆ ಹಿಡಿದು ವ್ಯಂಗ್ಯದ ಪ್ರತಿಭಟನೆ ಇತ್ತೀಚೆಗೆ ನಡೆಯಿತು. ಮಂಡ್ಯದ ಮಹಾವೀರ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟಿಸಿ ತಮ್ಮ ಅಸಮಾಧಾನ ಹೊರಹಾಕಿದರು.
ಸಾವಿರ ದಿನ ಸಾವಿರ ದಿನ ರಾಜ್ಯ ಸರ್ಕಾರಕ್ಕೆ ಆತ್ಮಹತ್ಯೆ ತಡೆಯುವಲ್ಲಿ ವಿಫಲವಾದ ರಾಜ್ಯ ಸರ್ಕಾರಕ್ಕೆ ಖಜಾನೆ ಖಾಲಿ ಖಾಲಿ, ಖಜಾನೆ ಖಾಲಿ ಖಾಲಿ.
ಸಾವಿರ ದಿನ ಸಾವಿರ ಸಮಸ್ಯೆ ಪೋಸ್ಟರ್ ಬಿಡುಗಡೆ ಮಾಡಿ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತವಾಯಿತು. ಸರ್ಕಾರ ಯಾವ ಪುರುಷಾರ್ಥಕ್ಕೆ ಸಂಭ್ರಮಾಚರಣೆ ಮಾಡ್ತಿದ್ದಾರೆ ಅಂತ ಬಿಜೆಪಿ ಕಾರ್ಯಕರ್ತರು ಪ್ರಶ್ನೆ ಮಾಡಿದರು. ಅಧಿಕಾರಕ್ಕೆ ಬಂದು ಹಗರಣಗಳ ಮೂಲಕ ಜನರ ತೆರಿಗೆ ಮತ್ತು ನುಂಗುತ್ತಿರುವ ದುಡ್ಡು ನುಂಗುತ್ತಿರುವ ಸರ್ಕಾರ ಅಂತ ವ್ಯಂಗ್ಯವಾಡಿದರು.
ರಾಜ್ಯ ಸರ್ಕಾರ ಇವತ್ತು ಸಾವಿರ ದಿನಗಳ ಸಾಧನೆ ಅಂತ ಹೇಳಿ ಸಮಾವೇಶ ಮಾಡಕ್ ಹೋಗ್ತಾ ಇದೆ. ಯಾವ ಪುರುಷಾರ್ಥಕ್ಕೆ ಈ ಸಮಾವೇಶ ಮಾಡ್ತಾ ಇದೆ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೂಡ ಹಗರಣ ಆಗಿದೆ, ವಾಲ್ಮೀಕಿ ಹಗರಣ ಆಗಿದೆ, S T P T S P ಹಣವನ್ನು ನುಂಗಿ ನೀರು ಕುಡ್ದಿದ್ದಾರೆ.
ಗೃಹಲಕ್ಷ್ಮಿ ಹಣ ಐದು ಸಾವಿರ ಕೋಟಿ ಇನ್ನೂ ಖಾತೆಗೆ ಹಾಕಿಲ್ಲ. ಎರಡು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಜನ ಅನ್ನದಾತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಿರುದ್ಯೋಗಿ ಯುವಕರುಗಳಿಗೆ ಎರಡು ಲಕ್ಷ ಪೋಸ್ಟ್ ಖಾಲಿ ಇದ್ರೂ ಕೂಡ ಸರ್ಕಾರದಲ್ಲ ಅದನ್ನ ಭರ್ತಿ ಮಾಡುವಂಥ ಒಂದು ವ್ಯವಧಾನ ರಾಜ್ಯ ಸರ್ಕಾರಕ್ಕಿಲ್ಲ. ಇಡೀ ರಾಜ್ಯ ಗುಂಡಿಮಯ ಆಗಿದೆ. ಹೊಸ ಗ್ಯಾರಂಟಿಯನ್ನು ಘೋಷಣೆ ಮಾಡಿದೆ. ಹೊಟ್ಟೆ ತುಂಬ ಕೊಡಿ, ಬೀದಿಲಿ ಬೀಳೋ, ನಾವು ತಗೊಂಡೋಗಿ ನಿನ್ನ ವೆಹಿಕಲಲ್ಲಿ ನಿಮ್ಮ ಮನೆಗೆ ಸೇರ್ತೀವಿ ಅನ್ನೋ ಒಂದು ದರಿದ್ರ ಗ್ಯಾರಂಟಿಯನ್ನು ಕೊಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಇವತ್ತು ಅಭಿವೃದ್ಧಿ ಶೂನ್ಯ ಆಗಿದೆ. ಇವತ್ತು ಸಿದ್ದರಾಮಯ್ಯನವರು ಇವತ್ತು ತಮ್ಮ ಎದೆಯನ್ನು ಮುಟ್ಟಿ ತಾವು ಕೇಳ್ಕೋಬೇಕು. ಇವತ್ತು ರಾಜ್ಯ ಇಡೀ ಡಕಾಯಿತರ ನಾಡಾಗಿದೆ. ಇವತ್ತು ಡ್ರಗ್ಸ್ ಹಾವಳಿ ಜಾಸ್ತಿ ಆಗಿದೆ, ಡ್ರಗ್ಸ್ ಫ್ಯಾಕ್ಟ್ರಿಗಳು ಜಾಸ್ತಿ ಆಗಿದೆ, ಉಡ್ತಾ ಕರ್ನಾಟಕ ಆಗಿದೆ. ಇಷ್ಟೊಂದೆಲ್ಲ ಸಮಸ್ಯೆ ಮಾಡಿಕೊಂಡು ನೀವು ಸಾಧನಾ ಸಮಾವೇಶ ಮಾಡ್ತಿರ್ತಕ್ಕಂಥದ್ದು ನಾಚಿಕೆಗೇಡು. ಕೂಡಲೇ ಈ ಸಮಾವೇಶವನ್ನು ರದ್ದು ಮಾಡಬೇಕು ಅಂತೇಳಿ ನಾನು ಆಗ್ರಹ.
ವ್ಯಂಗ್ಯದ ಪ್ರತಿಭಟನೆಯಲ್ಲಿ ಮಂಜು, ಆರಾಧ್ಯ ಸೇವೆ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು. ಮಂಡ್ಯದಲ್ಲಿ ಪ್ರತಿಭಟನಾಕಾರರ ಮೇಲೆ ಅಶ್ರುವಾಯು ಲಾಠಿಚಾರ್ಜ್. ಉದ್ರಿಕ್ತ ಪ್ರತಿಭಟನಾಕಾರರನ್ನು ಚದುರಿಸಲು ಮೊದಲು ಸೆಲ್ಯೂಟ್ ಸಿಡಿಸಿ ಗಾಳಿಯಲ್ಲಿ ಗುಂಡು. ಅದಕ್ಕೂ ಬಗ್ಗದ ಪ್ರತಿಭಟನಾಕಾರರ ಚದುರಿಸಲು ಲಾಠಿಚಾರ್ಜ್. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿದ ಪೊಲೀಸರು. ಕನ್ಫ್ಯೂಸ್ ಆಗಬೇಡಿ, ಇದು ಮಂಡ್ಯದಲ್ಲಿ ನಡೆದ ಉದ್ರಿಕ್ತ ಗುಂಪನ್ನು ಚದುರಿಸುವ ಅಣುಕು ಪ್ರದರ್ಶನ. ಎಸ್ಪಿ ಡಾಕ್ಟರ್ ಶೋಭಾರಾಣಿ ನೇತೃತ್ವದಲ್ಲಿ ಈ ಅಣುಕು ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು.
ನೋಡಿ, ಮೊದಲಿಗೆ ಹಸಿರು ಹಾವುಗಳನ್ನ ಸಿಡಿಸಬೇಕಾಗುತ್ತದೆ. ಇದು ಪ್ರೊಸೀಜರ್ ಮೊದಲನೇ ಹಂತ ಇರ್ತದೆ ಮಾಬ್ ಆಪರೇಷನ್ ಅಲ್ಲಿ.
ಮಂಡ್ಯದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಮಟ್ಟದ ವಾರದ ಕವಾಯತು ನಡೆದ ವೇಳೆ ಗಮನ ಸೆಳೆದ ಅಣುಕು ಪ್ರದರ್ಶನ. ಇದೇ ವೇಳೆ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಜಾರಿಗೆ ಮುಂದಾದ ಮಂಡ್ಯದ ನೂತನ ಎಸ್ಪಿ ಶೋಭಾರಾಣಿ. ಅಪರಾಧ ತಡೆಯಲು ಕೈಜೋಡಿಸಿದ ಸಾರ್ವಜನಿಕರು ಪೊಲೀಸರು ಇಲಾಖೆಯಿಂದ ಸನ್ಮಾನ.
ಸೌಂಡ್ ಬರ್ಲಿ, ಮಾಬ ಸೌಂಡ್ ಬರ್ಲಿ.
ಅಫೆನ್ಸ್ ನಾನು ಬಂದ ನಂತರ ಆಗಿದ್ದು ದೇಶಹಳ್ಳಿ ವಿಲೇಜ್ ಅಲ್ಲಿ. ಇದರಲ್ಲಿ ಇಬ್ರು ಪಬ್ಲಿಕ್ ತುಂಬಾ ಬ್ರೇವ್ ಆಗಿ ಅಕ್ಯೂಸ್ಡ್ ಅವ್ರು ಸೆಕ್ಯೂರ್ ಮಾಡ್ತಾರೆ, ಪೊಲೀಸವ್ರಿಗೆ ಸಹಾಯ ಮಾಡ್ಕೊಂತಾರೆ. ತುಂಬಾ ಜನ ಏನ್ ಅನ್ಕೊಳ್ತಾರಂದ್ರೆ ಪೊಲೀಸ್ ಇರೋದು ಸೆಕ್ಯೂರ್ ಮಾಡ್ಲಿಕ್ಕೆ ಅಥವಾ ಬೇರೆ ಏನಾದ್ರು ಆಪರೇಷನ್ಗೆ, ನಾವೇನಿದ್ರು ವಿಡಿಯೋಗ್ರಾಫ್ ಮಾಡ್ಲಿಕ್ಕೆ ಅಂತ ಅನ್ಕೊಂತಾರೆ ಪಬ್ಲಿಕ್ಸ್. ಇದು ಅವ್ರ ಕೆಲ್ಸ ನಮ್ ಕೆಲ್ಸ ಅಲ್ಲ ಅನ್ಕೊಂತಾರೆ. ಅಂತ ಒಂದು ಈ ಪರಿಸ್ಥಿತಿಯಲ್ಲಿ ಇವರಿಬ್ರು ತುಂಬಾ ಬ್ರೇವ್ ಆಗಿ ಅಕ್ಯೂಸ್ ನ ಸೆಕ್ಯೂರ್ ಮಾಡಿದ್ದಾರೆ. ಹಂಗಾಗಿ ನಾವು ಪೊಲೀಸ್, ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸಿಂದ ಇವರಿಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೊಂದು ಯಾಕಂದ್ರೆ ನೆನೆಸ್ಬೇಕು, ಏನಾದ್ರು ಮಾಡಿದ ಒಳ್ಳೆ ಕೆಲಸ ಮಾಡಿದವ್ರಿಗೆ ನಾವು ನೆನೆಸ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಇವತ್ತು ಒಂದು ಪ್ಯಾರೇಡ್ ಅಲ್ಲಿ ಅವ್ರಿಗೆ ಗೌರವ ಸಲ್ಲಿಸ್ಬೇಕಂತ ನಾನು ನಾವೆಲ್ಲ ಡಿಸೈಡ್ ಮಾಡಿ ಇವತ್ತು ಇವ್ರನ್ನ ಕರೆಸಿದೀವಿ.
ಸರಗಳ್ಳತನ ಪ್ರಕರಣದಲ್ಲಿ ಅಪರಾಧ ತಡೆಗೆ ಸಹಕರಿಸಿದ ಇಬ್ಬರಿಗೆ ಸನ್ಮಾನ ಮಾಡಲಾಯಿತು. ಮಂಡ್ಯದ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆದ ಪೆರೇಡ್ ವೇಳೆ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಪೊಲೀಸರೊಂದಿಗೆ ಸಾರ್ವಜನಿಕರು ಕೂಡ ಸಹಕರಿಸಿ ಅಪರಾಧ ತಡೆಗೆ ಮುಂದಾಗುವಂತೆ ಎಸ್ಪಿ ಶೋಭಾರಾಣಿ ಕರೆ ನೀಡಿದರು. ಹೊಸ ಸಂಪ್ರದಾಯದ ಮೂಲಕ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಗೆ ಎಸ್ಪಿ ಮುನ್ನುಡಿ ಬರೆದರು. ಪಾಂಡವಪುರ ಪುರಸಭೆ ವ್ಯಾಪ್ತಿಯ ಸಂತೆಮಾಳ ಮತ್ತು ವಿವಿಧ ಪ್ರದೇಶಗಳಲ್ಲಿ ನೆಲಸುಂಕ ವಸೂಲಾತಿ ಹಕ್ಕನ್ನು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಏಪ್ರಿಲ್ ಒಂದು ಇಪ್ಪತ್ತಾರರಿಂದ ಮಾರ್ಚ್ ಮೂವತ್ತೊಂದರ ಇಪ್ಪತ್ತೇಳರವರೆಗೆ ನೀಡಲು ಹರಾಜು ಪ್ರಕ್ರಿಯೆ ನಡೆಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಭಾಂಗಣದಲ್ಲಿ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಹರಾಜು ಪ್ರಕ್ರಿಯೆ ಜರುಗಿತು. ಸಂತೆಮಾಳ ಸೇರಿದಂತೆ ಪುರಸಭೆ ವ್ಯಾಪ್ತಿಯಲ್ಲಿ ದಿನನಿತ್ಯ ವ್ಯಾಪಾರ ಮಾಡುವ ವ್ಯಾಪಾರಸ್ಥರಿಂದ ನೆಲಸುಂಕ ವಸೂಲಿ ಮಾಡುವ ಹಕ್ಕನ್ನು ನಿಬಂಧನೆಗಳ ಅನುಸಾರ ಬಿಡ್ಡುದಾರರಿಗೆ ಹರಾಜು ಮಾಡಲಾಯಿತು. ಹರಾಜು ಪ್ರಾರಂಭಕ್ಕೂ ಮುನ್ನ ಬಿಡ್ಡುದಾರರು ಹಾಗೂ ಪುರಸಭಾ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ರಸೀದಿ ನೀಡದೆ ಯಾವುದೇ ಹಣ ವಸೂಲಿ ಮಾಡಬಾರದು ಎಂಬ ನಿರ್ಣಯ ಕೈಗೊಳ್ಳಲಾಯಿತು.
ಒಂದು ನಿಮಿಷ ಅಣ್ಣ, ನೀವು ಇದ್ರಿ
ಹೋದ್ ಸಲ ಪಾಂಪ್ಲೆಟ್ ತಗೊಳ್ಳಿ ನೀವು, ನಾನು ಹೇಳೋದಕ್ಕೆ ಹೇಳಿ. ಹೋದ್ ಸಲ ಒಂದ್ ಒಂದ್ ವೆಯ್ಟ್, ಒಂದ್ಸಲ ಹೇಳ್ತೀನಿ ನಿಮಗೆ.
ಏನಾದ್ರು ಪ್ರಾಬ್ಲಮ್ ಬಂದಿದೆಯಾ ನಾಗೇಶ್ವರ? ಏನಿಲ್ಲ.
ಈಗ ಅವ್ರು ಹಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊ ಹೋಗ್ತಾ ಇದ್ದಾರೆ, ಅವ್ರು ಮಾಡ್ಕೊ ಹೋಗ್ತಾ ಇದ್ದಾರೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನನ್ನ ಮಾತು ಕೇಳಿ. ಇಪ್ಪತ್ತೈದು ಕೂಡ ತಗೊಬರ್ತಾನೆ ರೈತ, ಕುಕ್ಕೆ ತತ್ತಾನೆ ಅಥವಾ ಕ್ರೇಟ್ ತತ್ತಾನೆ. ಅವನ ಹತ್ರ ಸುಂಕ ವಸೂಲಿ ಮಾಡ್ಬೇಕಾ ಬೇಡವಾ ಪ್ರಶ್ನೆ.
ಏನ್ ಮಾಡ್ತಿದ್ರಿ?
ಆಮೇಲೆ ಮೂಲಂಗಿ ತತ್ತಾನೆ, ಐದು ಮೂಟೆ ಮೂಲಂಗಿ ತತ್ತಾನೆ, ಐದು ಮೂಟೆ ಬೆಂಡೆಕಾಯಿ ತತ್ತಾನೆ, ಐದು ಮೂಟೆ ಬದನೆಕಾಯಿ ತತ್ತಾನೆ, ಏ ಗೆಡ್ಡೆಕೋಸು ತತ್ತಾನೆ.
ಮೂಲಂಗಿ ತರ್ತಾನೆ.
ಅಲ್ಲ, ಅದೇ ರೈತರು ತಂದವಕ್ಕೆ ಏನ್ ಏನ್ ಮಾಡ್ತಿದ್ರಿ ಹೇಳಿ?
ಅವ್ರ ಹತ್ರ ರೈತರು ತಂದವ್ರ ಹತ್ರ ಏನ್ ಮಾಡ್ಬೇಕು?
ನಿಗದಿಪಡಿಸಿರುವ ಸುಂಕಕ್ಕಿಂತ ಅಧಿಕ ಹಣ ವಸೂಲಿ ಮಾಡಿದರೆ ತಕ್ಷಣ ಪುರಸಭೆಗೆ ದೂರು ನೀಡುವಂತೆ ಸೂಚಿಸಲಾಯಿತು. ಸಂತೆ ಮೈದಾನ ಹರಾಜು ರು ಆರು ಲಕ್ಷದ ಎಪ್ಪತ್ತೈದು ಸಾವಿರ ರಿಂದ ಪ್ರಾರಂಭವಾಗಿ ಏಳು ಲಕ್ಷದ ಹತ್ತು ಸಾವಿರದವರೆಗೆ ಮುಕ್ತಾಯಗೊಂಡಿತು. ಈ ಹಕ್ಕು ಶಶಿಕುಮಾರ್ ಬಿನ್ ಲಕ್ಷ್ಮೇಗೌಡರಿಗೆ ದೊರೆಯಿತು. ದ್ವಿತೀಯ ಬೀಡುದಾರರಿಗೆ ಪವಿತ್ರ ನಾಗೇಶ್ ಇದ್ದರು. ಸಗಟು ರೈತರಿಂದ ಯಾವುದೇ ಶುಲ್ಕ ವಸೂಲಿ ಮಾಡಬಾರದು ಎಂಬ ಷರತ್ತು ಸಭೆಯಲ್ಲಿ ನಿರ್ಣಯವಾಗಿ ವಿಧಿಸಲಾಯಿತು.
ಮಾಡಿದ್ದು ಅವ್ರಿಗೇನೆ ಹೇಳಿದೀವಿ, ಈ ಕಂಡೀಷನ್ ಹಾಕ್ತಾ ಇದ್ವಿ. ಏನ್ ನೂರು ರೂಪಾಯಿ ಚಾಪಕಾಗದಲ್ಲಿ ಬರ್ತೀವಿ, ಆ ಕಂಡೀಷನ್ ಹಾಕ್ತೀವಿ. ದಯಮಾಡಿ ಯಾರು ಹರಾಜಿನಲ್ಲಿ ಭಾಗವಹಿಸಿ ಆಕಾಯಿರ್ ಬೆಡ್ಡನ್ನ ತಗೊಂಡಿರ್ತೀರಿ, ಅವರು ರಶೀತಿಗಳನ್ನ ಯಾರಿಂದ ಸುಂಕ ವಸೂಲಿ ಮಾಡ್ತೀರಿ ಅವ್ರಿಗೆ ಕಡ್ಡಾಯವಾಗಿ ಕೊಡಬೇಕು. ಕಡ್ಡಾಯ ಕೊಟ್ಬಿಟ್ಟು ಆ ದುಡ್ಡನ್ನು ವಸೂಲಿ ಮಾಡ್ತಕ್ಕಂಥದ್ದು. ಇದು ಟ್ರಾನ್ಸ್ಪರೆನ್ಸಿಯಲ್ಲಿ ಬರೋದ್ರಿಂದ ದಯಮಾಡಿ ಅದನ್ನ ನೀವು ಕೊಡಬೇಕು ಅಂತ ಹೇಳಿ ನಾವು ಈಗ ಸಭೆಯಲ್ಲಿ ಮತ್ತು ಹರಾಜಿನಲ್ಲಿ ಹೇಳಿದೀವಿ. ಅದನ್ನ ಅದೇ ರೀತಿ ಮಾಡ್ಬೇಕಾಗ್ತದೆ.
ಅರ್ಧ ಗಂಟೆಗೂ ಹೆಚ್ಚು ಕಾಲ ವ್ಯಾಪಾರ ಮಾಡುವವರಿಗೆ ಮಾತ್ರ ನಿಗದಿತ ರಸೀದಿ ನೀಡುವಂತೆ ನೆಲಸುಂಕ ವಸೂಲಿ ಮಾಡಬೇಕಂತ ತಿಳಿಸಲಾಯಿತು. ದಿನವಾಯಿ ನೆಲಸುಂಕ ಹರಾಜು ಎಂಟು ಲಕ್ಷದಿಂದ ಆರಂಭವಾಗಿ ಹನ್ನೆರಡು ಲಕ್ಷದ ನಲವತ್ತು ಸಾವಿರವರೆಗೆ ಅಂತ್ಯಗೊಂಡಿತು.
ಮಾಡ್ತಾರಲ್ಲ ಅವನ ಹತ್ರ ಈಸ್ಕೊಳ್ಳಿ, ಅದು ಈಸ್ಕೊಳ್ಳಿ. ಸೊಪ್ಪು ಅಷ್ಟೇ, ಐನೂರು ಕಂತೆ ತರ್ತಾನೆ, ನೂರು ಕಂತೆ ನೂರು ಕಂತೆ ಉಳ್ಕೊಳ್ಳತ್ತೆ ಅವನ ಹತ್ರ ಜನಕ್ಕೆ ಹಾಕಿ ಅವ್ನು ಕುಳ್ಕೊಂಡು ಮಾರಕ್ಕೆ ರೆಡಿ ಮಾಡ್ತಾನೆ.
ಗೊತ್ತಾಯ್ತಲ್ಲ?
ಅವನ ಹತ್ರನೂ ಸುಂಕ ತಗೊಳ್ಳಿ, ಬಾಕಿ ಸಮಯ ತಗೋಬೇಡಿ.
ಓಕೆ, thank you.
ನೀವು ಮಾರೋರ್ಗೆ ರೈತರು ಬಂದವ್ರ ಹತ್ರ ತಗೋಬೇಡಿ ಸುಂಕನ.
ಒಳ್ಳೆ ಸಲಹೆ ಕೊಟ್ಟಿದ್ರಿ.
ಒಟ್ಟು ಮೂವತ್ತೊಂದು ಮಂದಿ ಬಿಡ್ಡುದಾರರು ಹರಾಜಿನಲ್ಲಿ ಭಾಗವಹಿಸಿದರು. ದಿನವಾಯಿ ವಸೂಲಿಗೆ ಹದಿನಾರು ಮಂದಿ, ಸಂತೆ ವಸೂಲಿಗೆ ಹದಿಮೂರು ಹದಿಮೂರು ಮಂದಿ ಮತ್ತು ಬಸ್ ಸ್ಟ್ಯಾಂಡ್ ಮತ್ತು ತೆಂಗಿನ ಮರ ಹರಾಜಿಗೆ ತಲಾ ಒಬ್ಬರು ಭಾಗವಹಿಸಿದರು.
ಮಾರ್ತಾರಲ್ಲ ಅವ್ರ ಸುಂಕ ಇಸ್ಕೋಬೇಕು, ಅದನ್ನ ಮಾತ್ರ ಮಾಡಿ, ಇಲ್ಲಾಂದ್ರೆ ಬಿಟ್ ಕ್ಯಾನ್ಸಲ್ ಮಾಡಿ.
ಏನ್ ಹಾಕಿದ್ರಿ ಅದನ್ನ ಮಾತ್ರ ಸುಂಕ ವಸೂಲಿ ಮಾಡ್ಬೇಕು ನೀವು. ಯಾರೇ ಬಿಟ್ಟು ವಹಿಸ್ಕರ್ಲಿ, ನಾನು ವಹಿಸ್ಕರ್ಲಿ, ಇನ್ನೊಬ್ಬ ವಹಿಸ್ಕರ್ಲಿ,
ಹೇಳಿ ಏನ್ ಸಾ
ಕುಂತ್ಕೊಂಡು ಯಾರು ಮಾಡ್ತಾರೆ?
ರೈತರು
ಅವ್ರ ಮಾತ್ರ ಇಸ್ಕೊಳ್ಳೋದಿಲ್ಲ. ರೈತ ಐನೂರು ಕೂಡ ಟೊಮೆಟೊ ತರಲೇ ಸುಂಕ ಇಸ್ಕೊಂಬಂಗಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇಸ್ಕೊಳ್ಳಲ್ಲ.
ಆಯ್ತು,
ಸೊಪ್ಪು ನಾಲ್ಕು ಗಂಟೆ ರಾತ್ರಿ ಬರ್ತದೆ, ರೈತ ತರ್ತಾನೆ. ನಾವೇ ಮಾಡಿದೀವಿ, ನಾವು ಇಸ್ಕೊಂಡು ನಾವೇ ಮಾಡಿದೀವಿ.
ಹಿಂದೆ ಮಾಡಿದರೆ ಈಗಲೂ ನಾಗೇಶ್ ಅವ್ರು ಹೇಳ್ದಂಗೆ ವಸೂಲಿ ಮಾಡಿದ್ದಾರೆ.
ಇವ್ರು ಹೇಳ್ಬೇಕು, ಮಾಡ್ತಾನೆ ಇದೀವಿ.
ಈಗ ನಾವೇನ್ ಮೆನ್ಷನ್ ಮಾಡಿದ್ವಿ ಏನು, ಪಾಂಡವಪುರ ಪುರಸಭೆಯ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ವಿವಿಧ ಬಾಬುಗಳನ್ನು ಹರಾಜು ಮಾಡಲಿಕ್ಕೆ ನಾವು ಹಮ್ಮಿಕೊಂಡಿದ್ವಿ. ಹರಾಜು ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಅದರಲ್ಲಿ ಮೊದಲನೇದಾಗಿ ಗುರುವಾರ ನಡೆಯುವ ಸಂತೆ ಸುಂಕವನ್ನು ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿ ರು ರೂಗಳಿಗೆ ಶಶಿಕುಮಾರ್ ಸನ್ ಆಫ್ ಲಕ್ಷ್ಮೇಗೌಡರವರು ತೆಗೆದುಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ರಸ್ತೆ ಬದಿ ದಿನವಹಿ ಸುಂಕವನ್ನು ಹನ್ನೆರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳಿಗೆ Chandrashekhar son of C K ದೇವೇಗೌಡರವರು ತೆಗೆದುಕೊಂಡಿರ್ತಾರೆ. ಮೂರನೇದು ತೆಂಗಿನ ಮರ ಫಸಲು ಕೊಯ್ಯುವ ಹಕ್ಕನ್ನು ಕಿಡ್ಸ್ ಕಾಟ್ ಸಂಸ್ಥೆಯವರು ಅಂದರೆ ಶ್ರೀಮತಿ ಲಕ್ಷ್ಮಮ್ಮ ಅವರವರು ಹದಿನೆಂಟು ಸಾವಿರದ ಐನೂರು ರೂಗಳಿಗೆ ಪಡೆದುಕೊಂಡಿರ್ತಾರೆ. ಇನ್ನು ಎರಡು ಸುಂಕಗಳಿಗೆ ಈಗ ಮಾಂಸ ಮಾರಾಟ ಮಾಡುವ ಸುಂಕವನ್ನು ಅದಕ್ಕೆ ಯಾರು ಡಿ ಡಿ ಕಟ್ತಾ ಇರೋದ್ರಿಂದ ಅದನ್ನು ನಿಲ್ಲಿಸಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ನಲ್ಲಿ ಏನು ವಾಹನ ನಿಲುಗಡೆಗೆ ಸುಂಕವನ್ನು ಹರಾಜು ಮಾಡಲಿಕ್ಕೆ ಹಮ್ಮಿಕೊಂಡಿದ್ವಿ. ಈಗಾಗಲೇ ಅದರಲ್ಲಿ ಡೆವಲಪ್ಮೆಂಟ್ ವರ್ಕಿಗೆ ಈಗಾಗಲೇ ನಾವು ಹಮ್ಮಿಕೊಂಡಿರೋದ್ರಿಂದ ಅದನ್ನು ಕೂಡ ತಾತ್ಕಾಲಿಕ ಸ್ಥಗಿತ ಮಾಡಿದ್ದೀವಿ. ಅದೇನೋ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆಕ್ಷನ್ ಮಾಡ್ತೀವಿ ಅಂತ ಹೇಳಿ ಇವತ್ತು ಹರಾಜು ಯಶಸ್ವಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಹಣಕಾಸು ಯೋಜನೆ ಮತ್ತು ಮನರೇಗಾ ಕಾಮಗಾರಿಗಳಲ್ಲಿ ನಡೆದಿರುವ ಅವ್ಯವಹಾರ ವಿರುದ್ಧ ಕ್ರಮ ವಹಿಸದೆ ಮತ್ತೊಂದು ಗ್ರಾಮಸಭೆ ಮಾಡಲು ಮುಂದಾದ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ಗ್ರಾಮಸ್ಥರು ಗ್ರಾಮಸಭೆ ಮುಂದೂಡಿದ ಘಟನೆ ನಡೆದಿದೆ. ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಮತ್ತು ಮನರೇಗಾ ಕುರಿತ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮಸಭೆ ನಡೆಯಲಾಗಿತ್ತು.
ಮಂಡಿಸಿ ಯೋಜನೆಯಡಿ ಪಾರದರ್ಶಕತೆ, ಉತ್ತರದಾಯಿತ್ವ ಮತ್ತು ಸಹಭಾಗಿತ್ವವನ್ನು ಕಾಪಾಡಬೇಕಾಗುತ್ತದೆ. ಬೂದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದಿನಾಂಕ ಒಂದು ನಾಲ್ಕು ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಅನುಷ್ಠಾನಿಸಿದ ಕಾಮಗಾರಿಗಳು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯ ಕಾಮಗಾರಿಗಳ ಲೆಕ್ಕ ಸಾಮಾಜಿಕ ಲೆಕ್ಕ ಪರಿಶೋಧನೆ ದಿನಾಂಕ ಒಂಬತ್ತು ಎರಡು ಇಪ್ಪತ್ತಾರರಿಂದ ಹನ್ನೆರಡು ಎರಡು ಇಪ್ಪತ್ತಾರವರೆಗೆ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಪರಿಶೋಧನೆ ನಡೆಸಿ ನಂತರ ನೋಡಲ್ ಅಧಿಕಾರಿಯಾದಂತಹ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಮಂಡ್ಯ ಇವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಗ್ರಾಮ ಸಭೆ ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ, ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಸ್ಥಳ ಗ್ರಾಮ ಪಂಚಾಯತಿ ಆವರಣ, ಬೂದನೂರು.
ಸಭೆ ಅಂತೂ ಒಪ್ಪಲ್ಲ.
ಇಲ್ಲ ಮೇಡಮ್, ಈಗ ಹಳೆ ಬಾಡಿ ಇದು ಈ ವರ್ಷದ ಹಳೆ ಬಾಡಿ ಎರಡು ಸೇರಿ ಒಟ್ಟಿಗೆ.
ಇಲ್ಲ ಸರ್, ನಮ್ದು ಒಪ್ಪಿಗೆ ಇಲ್ಲ. ಈ ಸಭೆಯಲ್ಲಿ ಒಪ್ಪಿಗೆ ಇಲ್ಲ. ಯಾರಿಗಾರು ಒಪ್ಪಿಗೆ ಇದೆಯಾ ಹೇಳಿ. ನೆಕ್ಸ್ಟ್ ಹಳೇದೇ ಸರಿ ಮಾಡ್ತಿಲ್ಲ ಅಂದ್ರೆ ಇನ್ ಹೊಸ ಸರಿ ಮಾಡ್ತಾರೆ ಅಂತ ಅದನ್ನ ಅದನ್ನ ಹೇಳ್ತೀರಾ ಸರ್ ಫಸ್ಟ್.
ಹೊಸದಲ್ಲ, ಅದು ನಿಮ್ ಬಾಡಿನೇ ಅಲ್ವಾ?
ನಮ್ಮ ಬಾಡಿದಲ್ಲ ಸರ್ ಅದು, ನಮ್ಮ ಬಾಡಿ ಅಲ್ಲ ಅದು.
ಹಳೇದು ಸರಿ ಮಾಡ್ತಿಲ್ಲ ಅಂದ್ರೆ ಹೊಸ ಇಲ್ಲ ಇಲ್ಲ ಬೇಡ ಸರ್, ಹಳೇದು ಕಂಪ್ಲೀಟ್ ಆಗ್ಬಿಟ್ಲೆ ಆಮೇಲೆ ಇದನ್ನ ಇದ್ ಮಾಡ್ಕೊಳ್ಳಿ ಸರ್.
ಏನಿಲ್ಲ.
ಇಲ್ಲ ಇಲ್ಲ ಬೇಡ ಸರ್.
ನೋಡಿ, ನಾವು ಮುಂದೂಡಿ ಅಂದ್ರೆ ಮುಂದೂಡ್ತೀವಿ, ಈ ಕಡೆ ಹಿಡ್ಕೋತೀವಿ ಅಷ್ಟೇ, ನಮ್ದು ಏನು.
ಇಲ್ಲ ಇಲ್ಲ ಬೇಡ ಸರ್.
ಅಲ್ಲ, ನಾವು ಒಪ್ಕೋತೀವಿ ಸರ್. ಇವರು ನಮ್ಮ ಸೋಷಿಯಲ್ ಆಡಿಟರ್ ಒಪ್ಕೊಳ್ಳಿ.
ಯಾಕೆಂದ್ರೆ ಈಗ ಇನ್ನು ಹತ್ತು ನಿಮಿಷ ಇದೆ ಸರ್, ಎಮ್ ಎಲ್ ಎ ಅವ್ರು ಬರ್ತಾರೆ, ನಾವ್ ಅಲ್ಲಿ ಇರ್ಬೇಕು.
ಹ್ಞೂ, ನಾವು
ಇಲ್ಲ ಸರ್, ನಮ್ಗೂ ಒಪ್ಪಿಗೆ ಇಲ್ಲ ಸರ್, ನಮ್ದು ಒಪ್ಪಿಗೆ ಇಲ್ಲ.
ಸಭೆ ಆರಂಭವಾದಾಗ ಹಿಂದಿನ ಗ್ರಾಮ ಸಭೆಯ ಅನುಪಾಲನಾ ವರದಿ ಮಂಡಿಸಿದಾಗ ಕಳೆದ ಸಾಲಿನ ಅಕ್ರಮ ಅವ್ಯವಹಾರ ಕುರಿತು ತನಿಖೆ ಮಾಡದ ಬಗ್ಗೆ ಗ್ರಾಮಸ್ಥರು ಪ್ರಶ್ನಿಸಿದರು. ಸಾಮಾಜಿಕ ಲೆಕ್ಕ ಪರಿಶೋಧನೆ, ಗ್ರಾಮ ಸಭೆ ನ್ಯೂನತೆಗಳ ಕುರಿತು ಗ್ರಾಮ ಪಂಚಾಯಿತಿಗಳಲ್ಲಿ ಅನುಪಾಲನಾ ವರದಿ ನೀಡಬೇಕು. ಈ ಕುರಿತು ವರ್ಷವಾದರೂ ವರದಿ ನೀಡಿಲ್ಲ. ಈ ಬಗ್ಗೆ ಅಡಕ್ ಸಮಿತಿ ನಡೆಸಿ ಕ್ರಮ ವಹಿಸಬೇಕಾದ ತಾಲೂಕು ಪಂಚಾಯತ್ ಅಧಿಕಾರಿಗಳು ಭ್ರಷ್ಟರ ಜೊತೆ ಶಾಮೀಲಾಗಿ ಅಕ್ರಮ ಮುಚ್ಚಿಹಾಕಲು ಮುಂದಾಗಿದ್ದಾರೆ ಅಂತ ಸ್ವಂತ ಮನೆ ನಮ್ಮ ಹೋರಾಟ ಸಮಿತಿ ಸಂಚಾಲಕ ಸತೀಶ್ ದೂರಿದರು.
ನಾನು ಹೇಳ್ತಾ ಇದೀನಿ, ಏನ್ ಮಾಡೋದು?
ಆಗಲ್ಲ ಬಿಡಿ ಸರ್, ಆಗಲ್ಲ ಬಿಡಿ ಸರ್. ಏ ಬಿಡಲ್ಲ, ಆಗ ಬಿಡಲ್ಲ. ಏ ನಿಮ್ಮ ಅಲ್ಲ, ಮೇಲಧಿಕಾರಿಗಳು ಏನ್ರಿ ಇವರು? ಏನ್ ಕೆಲಸ ಮಾಡ್ತಾರೆ ಅವರು? ಅಲ್ಲ, ಏನ್ ತಪ್ಪ ತಪ್ಪಾಗದಂತೆ ಬರ್ಕಪ್ಪ ಇಲ್ಲ ಈ ಕಡೆ ಬರ ನೋಡ್ಕೊಳ್ಳ.
ಏಯ್ ಏಯ್
ತಪ್ಪಾಗದೆ ತಪ್ಪಾಗದೆ ಅಂದ್ಬಿಟ್ರೆ ಎಕ್ಸ್ಕ್ಯೂಸ್ ಅದು ಏನ್ರಿ? ಯಾವ ಥರ ಹಿಂಗೆ ಸೋಷಿಯಲ್ ತಪ್ಪಾಗಿದೆ ಕಟ್ಬೇಕು.
ಸರ್ ಅವ್ರ ಸಾರಿ ಸರ್, ಅವ್ರ ತಾಯಿ.
ನಾವು ಮಾಡಿರೋದು ಹೆಂಗೆ ಊರ್ನವ್ರು ಗುಣಗಾನ ಮಾಡ್ತಾರೆ ಅಂತ ಬೇಕು ಅಂದಿದ್ರೆ ಇದು ಕರ್ಕೊಬರ್ಬೋದಿತ್ತು. ಒಂದು ಒಂದು ಮೆಂಬರು ಒಂದು ಬರ್ಲಿಲ್ಲ ಬೇಕಾದ್ರೆ ಏನ್ರಿ ಸೆಕ್ರೆಟರಿ ಅವ್ರೆ? ತೊಳ್ಕೊಂಡೆ ಹೋಗ್ಬಿಟ್ರೆ ಅದಾಗ ಉಳ್ಕೊಂಡದಾಗ. ಹಾಂ, ಯಾರು ಮಾಡಿ ಇನ್ನೇನು ಇನ್ನೇನು ನಮ್ಮದೇ ಸಹ ನಮ್ಮ ದುಡ್ಡಲ್ಲೇ ಸಾಮಾನು ಹಾಕ್ಸೋದು, ನಿಮ್ಮ ದುಡ್ಡಲ್ಲಿ ಹಾಕ್ಸೋದು ಎಲ್ಲ ಮಾಡ್ಬೋದಿತ್ತು. ಮಳೆ ಬರ.
ಹಲೋ.
ಅಡಾಕ್ ಸಮಿತಿಯಲ್ಲಿ ಅಕ್ರಮಕ್ಕೆ ಸರಿಯಾದ ಕ್ರಮವಾಗುವವರೆಗೆ ಗ್ರಾಮ ಸಭೆ ಮುಂದೂಡುವಂತೆ ಸಭೆ ತೀರ್ಮಾನಿಸಿತು. ಸಭೆಯಲ್ಲಿ ನೋಡಲ್ ಅಧಿಕಾರಿ ನಾಗರಾಜು, ಆಡಳಿತಾಧಿಕಾರಿ ಕುಮಾರಸ್ವಾಮಿ, ಪಿಡಿಒ ಸ್ವಾಮಿ, ಮನರೇಗಾ ಇಂಜಿನಿಯರ್ ನವೀನ ಸೇರಿದಂತೆ ಅನೇಕರಿದ್ದರು.